से दिशे सततमीरेशन प्रक्षिप्य मुखरितालयुत प्रसून जागर्ति यत्र भगवान गुरु नित्य माता सृष्टिस्थित प्रलयनाटकसाक्षी मारो स्वामी रामो मत्सखा रामचंद्र సర్వస్వం మే రామచంద్రో దయాలు న్యం జానై నే ఎనాథకీర్తనం తి బాష్పారి పరిపూర్ణలోచనం మారుతి నమత రాక్షసాంతకం శ్రీక్షేత్ర గోకర్ణ అశోకే శ్రీమద్ రామచంద్రాపురమూలమ ದಿವ್ಯ ಪರಿಸರ ಗುರುಕುರು ಚಾತುರ್ಮಾಸದ ಶುಭಾವಸರ ಇದರ ಮಧ್ಯೆ ಭಾರತದ ಸ್ವಾತಂತ್ರ್ಯೋತ್ಸವದ ದಿನಾಂಕ ಅನೇಕ ವಿಧವಾದ ಸೇವೆಗಳು ಕೂಡ ಇಂದು ಇಲ್ಲಿ ಸಂಪನ್ನಗೊಂಡಿದ್ದಾವೆ ನೂರೆಂಟು ಕಾಯಿಗಳ ಗಣಹೋಮ ನಡೆದಿದೆ ತುಲಾಭಾರ ಸೇವೆ ಇಲ್ಲಿ ನೆರವೇರಿದೆ ಸಾಮಾಜಿಕ ಜಾಲತಾಣಗಳ ಕಡೆಯಿಂದ ಗುರುಭಿಕ್ಷಾ ಸೇವೆ ನಡೆದಿದೆ ಇದೆಲ್ಲವೂ ಇಂದಿನ ಶುಭ ಅವಸರದಲ್ಲಿ ನೆರವೇರಿರ್ತಕ್ಕಂಥದ್ದು ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ಭಾರತಕ್ಕೆ ಸ್ವಾತಂತ್ರ್ಯವು ದೊರೆತ ದಿನಾಂಕ ಎಂದು ಸ್ವಾತಂತ್ರ್ಯ ದಿನಾಚರಣೆ ಎಂದು ಎನ್ನುವುದು ಒಂದು ಇಂದಿನ ಒಂದು ವಿಶೇಷ ಇದು ಅವನು ಹೇಗೆ ಆಚರಿಸ್ಬೇಕು ಏನು ಭಾವಿಸಬೇಕು ಎಂಬುದಾಗಿ ಆಲೋಚನೆ ಮಾಡಿದಾಗ ನಾವು ಪೂರ್ಣ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಲಿಕ್ಕೆ ಸಂಕಲ್ಪ ದಿನವಾಗಿ ನಾವು ಇದನ್ನು ಆಚರಿಸಬೇಕು ಹೊರತು ಸ್ವಾತಂತ್ರ್ಯ ಬಂದ ದಿನ ಅಂತ ಆಚರಿಸ್ಲಿಕ್ಕಿಲ್ಲ ಯಾಕೆಂದರೆ ಸ್ವಾತಂತ್ರ್ಯ ಪೂರ್ಣವಾಗಿ ಬರಲಿಲ್ಲ ಅಥವಾ ಬಂದ ಸ್ವಾತಂತ್ರ್ಯ ಅದು ಪರಿಪೂರ್ಣ ಅಲ್ಲ ಅಂತ ಹಾಗಂದರೆ ಏನು ಅಂದರೆ ತಾತ್ವಿಕವಾಗಿ ನೋಡಿದರೆ ಎಲ್ಲಿ ನಮ್ಮತನ ಮೆರೀತದೆಯೋ ಅದು ಸ್ವತಂತ್ರ ಅಂತ ಸ್ವ ಅಂದರೆ ತಾನು ತಂತ್ರ ಎಂದರೆ ಪ್ರಧಾನ ತಂತ್ರ ಪ್ರಧಾನಿ ಸಿದ್ಧಾಂತಿ ಕೋಶ ಸ್ವಾತಂತ್ರ ಸ್ವತಂತ್ರ ಸ್ವತಂತ್ರ ಸ್ವಾತಂತ್ರ್ಯ ಅಂತಂದರೆ ಎಲ್ಲಿ ತನ್ನತನಕ್ಕೆ ಪ್ರಾಶಸ್ತ್ಯ ಇದೆ ಎಲ್ಲಿ ತನ್ನತನಕ್ಕೆ ಪ್ರಾಧಾನ್ಯ ಇದೆ ಅಂಥದ್ದು ಅಂತ ಆದರೆ ನಮ್ಮ ದೇಶ ಇವತ್ತು ಹಾಗಿಲ್ಲ ನಮ್ಮ ದೇಶದಲ್ಲಿ ನಮ್ಮತನ ಗುಂಪಾಗಿದೆ ನಾವು ಈಗಲೂ ಕೂಡ ಪಾಶ್ಚಾತ್ಯರ ಮಾನಸ ಪುತ್ರರಾಗಿದ್ದೇವೆ ತೆಂಗಿನಕಾಯಿ ಹಾಗೆ ಹೊರಗಿನಿಂದ ಕಂದು ಬಣ್ಣ ಭಾರತೀಯರ ಬಣ್ಣ ಒಳಗೆ ನಾವು ಬಿಳಿಯರು ಹಾಗಿದೆ ಭಾಷೆಗಳಲ್ಲಿ ಶ್ರೇಷ್ಠ ಯಾವುದೊಂದು ಇಂಗ್ಲೀಷ್ ಅಂತ ಹೇಳ್ತೇವೆ ನಾವು ವೇಷಭೂಷಣಗಳು ಅಂತ ಓದ್ಕೊಂಡ್ರೆ ಹೇಗೆ ಅಮೇರಿಕಾದಲ್ಲಿ ಇಂಗ್ಲೆಂಡಲ್ಲಿ ಹೇಗೆ ವೇಷಭೂಷಣ ಮಾಡಿಕೊಳ್ತಾರೋ ಅದೇ ರೀತಿ ವೇಷಭೂಷಣ ನಾವು ಕೂಡ ಮಾಡಿಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೇವೆ ಆಹಾರ ವಿಹಾರ ನಮ್ಮ ಪಾರಂಪರಿಕ ಆಹಾರ ವಿಹಾರದ ಬಗ್ಗೆ ಒಲವಿಲ್ಲ ನಮ್ಮ ಸಂಸ್ಕೃತಿಯ ಬಗ್ಗೆ ಪ್ರೀತಿ ಇಲ್ಲ ಸಂಪ್ರದಾಯಗಳ ಪಾಲನೆ ಇಲ್ಲ ಹೀಗಿರುವಾಗ ಈ ಸ್ವತಂತ್ರ ಎಂಬುದಕ್ಕೆ ನಾವು ಹೇಗೆ ಪೂರ್ಣವಾಗಿ ಆ ಶಬ್ದಕ್ಕೆ ಅರ್ಹರಾಗ್ತೇವೆ ಅಂದರೆ ದೊಡ್ಡ ಪ್ರಶ್ನಾರ್ಥಕ ಆಗಿದೆ ಇವತ್ತು ಕೂಡ ಅದು ಇದೊಂದು ಕಡೆಗಾದರೆ ಇದ್ರ ಬಗ್ಗೆ ತುಂಬ ಆಲೋಚನೆ ಮಾಡಲಿಕ್ಕೆ ಇರುವಂಥದ್ದು ಯಾಕೆಂದರೆ ನಮ್ಮತನ ಈ ನಮ್ಮ ಗುರುಕುಲ ಈ ವಿಶ್ವವಿದ್ಯಾಪೀಠದ ಮೂಲ ಉದ್ದೇಶವೇ ಇದು ನಮ್ಮತನವೂ ಮತ್ತೆ ಮೆರೆಯುವಂತೆ ಆಗಬೇಕು ನಮ್ಮ ಜೀವನಗಳಲ್ಲಿ ನಮ್ಮತನ ಬರಬೇಕು ನಮ್ಮ ಮನಸ್ಸುಗಳಲ್ಲಿ ನಮ್ಮತನ ಬರಬೇಕು ಒಂದಾನೊಂದು ಕಾಲದಲ್ಲಿ ನಾವು ಹೇಗಿದ್ದು ಪುನಃ ಹಾಗಾಗಬೇಕು ಎನ್ನುವುದೇ ಈ ಒಂದು ವಿಶ್ವವಿದ್ಯಾಪೀಠದ ಮೂಲೋದ್ದೇಶ ಮತ್ತು ಮೂಲ ಸಂಕಲ್ಪ ಮೂಲ ಗುರಿ ಇನ್ನು ಭೌಗೋಳಿಕವಾಗಿ ನೋಡಿದರೂ ಕೂಡ ಪೂರ್ಣವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿಲ್ಲ ಎಷ್ಟಕ್ಕೆ ಸ್ವಾತಂತ್ರ್ಯ ಬಂದಿದೆಯೋ ಅದು ಪೂರ್ಣವಾಗಿ ನಮ್ಮ ದೇಶ ಅಲ್ಲ ಅಂತ ಈ ಉದಾಹರಣೆಗೆ ಭಾರತ ಅಂದರೆ ಏನು ಕಾಶ್ಮೀರದ ಅರ್ಧ ಭಾಗದಿಂದ ಪ್ರಾರಂಭ ಮಾಡಿ ಕನ್ಯಾಕುಮಾರಿಯವರಿಗೆ ನಾವು ಇವತ್ತು ಭಾರತ ಅಂತ ಕರೀತಾ ಇದ್ದೇವೆ ಕಾಶ್ಮೀರದ ಅರ್ಧ ಭಾಗ ಆ ಕಡೆಗಿದೆ ಅದೇ ಅನ್ನೋದು ಭಾರತವೇ ಅದು ಅದನ್ನು ಪಿ ಒಕೆ ಎಂಬುದಾಗಿ ಕರೀತಾರೆ ಪಿಓಕೆ ಅಂದರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಪಾಕಿಸ್ತಾನದಿಂದ ಆಕ್ರಮಿಸಲ್ಪಟ್ಟ ಕಾಶ್ಮೀರ ಅಂತ ನಮ್ಮ ದೇಶದ ಒಂದು ಪರಿಭಾಷೆ ಆ ಪಾಕಿಸ್ತಾನ ಯಾವುದು ಭಾರತವೇ ಪಾಕಿಸ್ತಾನವೂ ಕೂಡ ಒಂದು ಕಾಲದಲ್ಲಿ ಭಾರತವೇ ಹೋದ ಪಾಕಿಸ್ತಾನದಿಂದ ಬೇರೆಯಾದ ಪ್ರತ್ಯೇಕಗೊಂಡ ಇನ್ನೊಂದು ರಾಷ್ಟ್ರ ಇದೆ ಒಂದು ಒಂದು ತಲೆಮಾರು ಹಿಂದೆ ದೊಡ್ಡ ಯುದ್ಧ ನಡೆದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಒಂದು ಭಾಗ ಪೂರ್ವ ಭಾಗ ಪೂರ್ವ ಪಾಕಿಸ್ತಾನ ಅಂತ ಕರೀತಾರೆ ಅದು ಪ್ರತ್ಯೇಕ ಪ್ರತ್ಯೇಕ ಆಯಿತು ಅದಕ್ಕೇನು ಹೆಸರು ಗೊತ್ತಾ ಮಕ್ಕಳೇ ಬಾಂಗ್ಲಾ ಇದು ಯಾವುದು ಇದು ಕೂಡ ಭಾರತವೇ ಬಂಗಾಳದ ಒಂದು ಭಾಗ ಅದು ಪಶ್ಚಿಮ ಬಂಗಾಳ ಪಶ್ಚಿಮ ಬಂಗಾಳ ಅಂತ ಹೇಳ್ತೆ ನಮ್ಮ ದೇಶದ ಈ ಬಂಗಾಳಿ ಭಾಷೆ ನಡೀತಾ ಇರತಕ್ಕಂಥ ಒಂದು ರಾಜ್ಯಕ್ಕೆ ಪಶ್ಚಿಮ ಬಂಗಾಳ ಅಂತ ಕರಿತೇವೆ ಹಾಗಿದ್ರೆ ಪೂರ್ವ ಬಂಗಾಳ ಯಾವುದು ಅದೇ ಬಾಂಗ್ಲಾದೇಶ್ ಬರ್ಮಾ ಶ್ರೀಲಂಕಾ ಅಫ್ಘಾನಿಸ್ತಾನ್ ಇದೆಲ್ಲ ಭಾರತವೇ ಭಾರತದ ನೆರೆಹೊರೆಯ ರಾಷ್ಟ್ರಗಳು ಅಂತ ಇದ್ದಾವಲ್ಲ ಇವು ಯಾವುವು ಕೂಡ ಭಾರತಕ್ಕಿಂತ ಬೇರೆಯಲ್ಲ ಇವೆಲ್ಲವೂ ಕೂಡ ಭಾರತವೇ ಶ್ರೀಲಂಕಾ ಸಂಪೂರ್ಣವಾಗಿ ಭಾರತ ನಿಮಗೆಲ್ಲ ಗೊತ್ತೇ ಇದೆ ರಾಮಾಯಣದ ಕತೆ ಪೂರ್ಣವಾಗೋದೇ ಇಲ್ಲ ಶ್ರೀಲಂಕಾ ಇಲ್ಲದೆ ರಾಮಾಯಣದ ಕತೆ ಪೂರ್ಣವಾಗ್ತದೆ ರಾಮ ಕಾಲಿಟ್ಟಂಥ ಒಂದು ಪ್ರದೇಶ ಅದು ಬಹುದೊಡ್ಡ ಯುದ್ಧವನ್ನು ರಾಮನು ಮಾಡಿರ್ತಕ್ಕಂಥ ಒಂದು ಪ್ರದೇಶ ಒಂದು ಕಾಲದಲ್ಲಿ ಕುಬೇರ ರಾಜ್ಯ ಆಡ್ತಾ ಇದ್ದಿದ್ದು ಮತ್ತೊಂದು ಕಾಲದಲ್ಲಿ ವಿಭೀಷಣ ರಾಜ್ಯ ಆಡ್ತಾ ಇದ್ದಿದ್ದು ರಾಮನ ಪರಮ ಭಕ್ತ ವಿಭೀಷಣ ರಾಜ್ಯ ಆಡ್ತಾ ಇದ್ದಿದ್ದು ಹಾಗಾಗಿ ಆ ಹೆಸರೇ ಶ್ರೀಲಂಕಾ ಎಂಬ ಹೆಸರು ಇದೆಯಲ್ಲ ಸಂಸ್ಕೃತ ಪದ ಅದು ಶುದ್ಧ ಸಂಸ್ಕೃತ ಪದ ಅದು ಅಲ್ಲಿಂದ ಆರಂಭ ಮಾಡಿ ಇದೆಲ್ಲ ಭಾರತವೇ ಆಗಿತ್ತು ಅಂತ ಈಗ ಅಫ್ಘಾನಿಸ್ತಾನ ಅಂತ ತಗೊಂಡ್ರೆ ಅಲ್ಲಿ ಕಂದಹಾರ್ ಅಂತ ಒಂದು ಊರಿದೆ ಅಫ್ಘಾನಿಸ್ತಾನದಲ್ಲಿ ಕಾಬೂಲ್ ರಾಜಧಾನಿ ಅಫ್ಘಾನಿಸ್ತಾನಕ್ಕೆ ಎರಡನೇ ದೊಡ್ಡ ನಗರ ಕಂದಹಾರ್ ಅಲ್ಲಿ ಈ ಕಂದಹಾರ್ ಅಂದರೆ ಏನದು ಗಾಂಧಾರ ನಮ್ಮ ಗಾಂಧಾರ ಇದೆಯಲ್ಲ ಈಗ ಕಂದಹಾರ್ ಅಂತ ಕರೀತಾರೆ ಅದು ಮತ್ತು ಸುತ್ತ ಸುತ್ತಮುತ್ತ ಇರತಕ್ಕಂಥ ಪ್ರದೇಶಗಳೆಲ್ಲ ಸೇರಿದರೆ ಗಾಂಧಾರ ಗಾಂಧಾರಿ ಗೊತ್ತಲ್ಲ ನಿಮಗೆ ಮಹಾಭಾರತದ ಗಾಂಧಾರಿ ಆ ರಾಜ್ಯದವಳು ಅವಳು ಅಂತ ಅವಳು ತವ್ರ ಮನೆ ಆ ರಾಜ್ಯದಲ್ಲಿದೆ ಅಂತ ಗಾಂಧಾರದಲ್ಲಿದೆ ಅಂತ ಕೇಕಯ ಅದು ಕೂಡ ಅಲ್ಲೇ ಬರ್ತದೆ ರಾಮಾಯಣದ ಕೈಕೇಯಿ ಅವಳು ಕೇಕಯ್ಯ ರಾಜಕುಮಾರಿ ಅಂತ ಅರ್ಥ ಕೇಕಯ್ಯ ಎಲ್ಲಿದೆ ಅಂದರೆ ಇದೇ ಅಫ್ಘಾನಿಸ್ತಾನ ಪಾಕಿಸ್ತಾನದ ಪರಿಸರದಲ್ಲಿ ಇರತಕ್ಕಂಥದ್ದು ಸ್ವಲ್ಪ ಭಾಗ ಅಫ್ಘಾನಿಸ್ತಾನದಲ್ಲಿ ಸ್ವಲ್ಪ ಭಾಗ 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 ಆಗಿ ಆಗಿರ್ತಕ್ಕಂಥದ್ದು ಅದು ಅಂತ ಟಿಬೆಟ್ ಹೆಸರು ಕೇಳಿದ್ದೀರಾ ನೀವು ಟಿಬೆಟ್ಟಿನ ಮೂಲ ಶಬ್ದ ಏನು ಗೊತ್ತಾ ನಿಮಗೆ ತ್ರಿವಿಷ್ಟಪ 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 ಅಂದರೆ ಸ್ವರ್ಗ ದೇವಭೂಮಿ ಉತ್ತರದಲ್ಲಿ ಭಾರತದ ಉತ್ತರದ ತುಟ್ಟ ತುದಿಯ ಭೂಭಾಗವನ್ನು ಸ್ವರ್ಗ ಅಂತಲೇ ಕರೀತಾರೆ ದೇವಭೂಮಿ ಅಂತಲೇ ಕರೀತಾರೆ ಅಲ್ಲಿಗೆ ಸಲ್ಲುವಂಥದ್ದು ಅಂತ ಹಾಗಾಗಿ ತ್ರಿವಿಷ್ಟಪ ಹೋಗಿ ಟಿಬೆಟ್ ಬ್ರಹ್ಮ ದೇಶ ಬರ್ಮ ಆಯಿತು ಭೂತಸ್ಥಾನ ಆಯಿತು ಅಥವಾ ಭೂ ಉತ್ಥಾನ ಅಂತಲೂ ಕರೀತಾರೆ ಅದನ್ನು ಭೂಮಿಯ ಉತ್ಥಾನ ಅಂತ ಭೂ ಉತ್ಥಾನ ಎತ್ತರದಲ್ಲಿದೆ ಅದು ಹಾಗಾಗಿ ಭೂಮಿಯ ಉತ್ಥಾನ ಅದು ಭೂತ್ಥಾನ ಅಂತ ಆಯಿತು ಅದು ಹೀಗೆ ಎಷ್ಟು ದೇಶಗಳಲ್ಲಿ ಈ ರೀತಿ ಇದೆ ಉದಾಹರಣೆಗೆ ಟರ್ಕಿ ಇದೆ ಟರ್ಕಿ ಇವತ್ತು ಭಾರತಕ್ಕೂ ಯಾವ ಸಂಬಂಧವೂ ಇಲ್ಲ ಅಂದರೆ ಸಂಪೂರ್ಣ ಬೇರೆ ರೀತಿ ಇದೆ ಆ ದೇಶ ಇವತ್ತು ಈ ಟರ್ಕಿ ಟರ್ಕಿಯನ್ನು ನಮ್ಮ ದೇಶದವ್ರು ಏನು ಕರಿತಾ ಇದ್ರು ಮೊದಲು ಸ್ವಲ್ಪ ಮೊದಲು ತುಂಬ ಮೊದಲಲ್ಲ ತುರ್ಕರು ತುರ್ಕರು ಅಂತ ಕರಿತಾ ಇದ್ರು ಅವರಿಗೆ ತುರ್ಕ ಅಂದರೆ ಏನು ಅದರ ಅದರ ಮೂಲ ಯಾವುದು ಅಂದರೆ ತುರಗ ತುರಗ ಅಂದರೆ ಗೊತ್ತಾ ಏನು ಅಂತ ಕುದುರೆ ತುರುಗ ಎಂಬುದು ಸಂಸ್ಕೃತ ಪದ ತುರ್ಗ ಅಂದರೆ ಕುದುರೆ ಉತ್ತಮೋತ್ತಮ ಅದು ಕುದುರೆಗಳು ಸಿಗ್ತಾ ಇದ್ದಿದ್ದರಿಂದ ಆ ತುರಗ ದೇಶ ತುರಗ ಸ್ಥಾನ ಅದು ತುರ್ಕಸ್ಥಾನ ಹಾಗೆ ಕೊನೆಗೆ ಟರ್ಕಿ ಅಂತಾಗಿ ಕೂತಿದೆ ಅವರಿಗೆ ಅವ್ರಿಗೂ ಗೊತ್ತಿಲ್ಲ ತಾಗಿ ಯಾರು ಅಂತ ಬೇರೆಯವರಿಗೂ ಅವ್ರು ಯಾರು ಅಂತ ಗೊತ್ತಿಲ್ಲ ಎನ್ನುವ ಒಂದು ಪರಿಸ್ಥಿತಿ ಅಂತ ಮಲೇಷಿಯಾ ಇದೆ ಅದು ಮಲಯಾ ಮಲಯ ಹೋಗಿ ಮಲೇಷಿಯಾ ಆಯಿತು ಹಾಗೆ ನಮ್ಮ ಶ್ಯಾಮ ದೇಶ ಥೈಲ್ಯಾಂಡ್ ಆಯಿತು ಕಂಬೋಜ ಕಂಬೋಜ ಕಾಂಬೋಜ ಕಂಬೋಡಿಯಾ ಆಯಿತು ಅದು ಹಾಗೆ ಚಂಪ ಚಂಪ ಅಂತ ಮೂಲ ಹೆಸರು ಅದಕ್ಕೆ ಚಂಪ ಹೋಗಿ ಚಾಮ್ ಚಾಮ್ ಅಂತಾಯ್ತು ಕೊನೆಗೆ ವಿಯೆಟ್ನಾಮ್ ಅದು ಅಲ್ಲಿಗಲೂ ಕೂಡ ಚಾಮ್ ಜನರಿದ್ದಾರೆ ಅವರಲ್ಲಿ ಹಿಂದೂಗಳು ಅದು ಅಲ್ಪಸಂಖ್ಯಾತರು ಇವತ್ತು ಆ ದೇಶದಲ್ಲಿ ಅಂತ ಈ ಇದೆಯಲ್ಲ ಚೀನಾದ ಪಕ್ಕದಲ್ಲಿರ್ತಕ್ಕಂಥದ್ದು ಅದು ಕೂಡ ಭಾರತಕ್ಕೆ ಸಲ್ಲುವಂಥದ್ದು ಋಷಿಕ ದೇಶ ರಷ್ಯಾ ಆಯಿತು ಚೀನಕ್ಕೆ ಚೀನಾ ಅಂತಲೇ ಹೆಸರು ಚೀನಾ ಮತ್ತು ಪರಮ ಚೀನಾ ಅಂತ ರಾಮಾಯಣ ಅದನ್ನು ಉಲ್ಲೇಖ ಮಾಡಿದೆ ಅಂತ ಅದೇ ಹೆಸರೇ ಭಾರತದ ಒಂದು ಉತ್ತಮ ಉತ್ತಮವಾಗಿರ್ತಕ್ಕಂಥ ಒಂದು ಕಾಲದಲ್ಲಿ ಅಂತ ಹಾಗೆ ಸಿರಿಯಾ ಮತ್ತು ಅಸಿರಿಯಾ ಅಂತ ಎರಡು ದೇಶಗಳಿದೆ ಸಿರಿಯಾ ಮತ್ತು ಅಸಿರಿಯಾ ಅಂತ ಸುರ ಮತ್ತು ಅಸುರ ಅಂತ ಈ ಸುರ ಅಸುರ ಹೋಗಿ ಸಿರಿಯಾ ಅಸಿರಿಯಾ ಆಗಿರ್ತಕ್ಕಂಥದ್ದು ಅಂತ ಹಾಗೆ ಮೆಡಿಟರೇನಿಯನ್ ಅಂತ ಗೊತ್ತಾ ನಿಮಗೆ ಆ ಶಬ್ದ ಕೇಳಿದಿರ ಮೆಡಿಟರೇನಿಯನ್ ಅದು ನಮ್ಮ ದೇಶಕ್ಕೆ ಸಂಬಂಧಪಟ್ಟ ಶಬ್ದ ಅಂತ ಗೊತ್ತಾಗುತ್ತಾ ನಿಮಗೆ ಮಧ್ಯಧರಾ ಹೋಗಿ ಮೆಡಿಟರೇನಿಯನ್ ಅಂತಾಗಿದೆ ಮಧ್ಯಧರಾ ಸಂಸ್ಕೃತ ಶಬ್ದ ಎರಡೂ ಕೂಡ ಅದು ಅಪಭ್ರಂಶ ಆಗಿ ಆಗಿ ಹೇಳೋ ಪಡೆದ ಹೇಳಿ ಹೇಳಿ ಅದು ಆ ಶಬ್ದವನ್ನು ಕೊನೆಗೆ ಅದು ಏನಾಯಿತು ಅಂದರೆ ಮೆಡಿಟರೇನಿಯನ್ ಅದು ಇರೋದು ಕೂಡ ಹಾಗೆ ಇದೆ ಅಂದರೆ ಮಧ್ಯಧರ ಅಂದರೆ ಆ ಕಡೆ ಈ ಕಡೆ ಸಮುದ್ರ ಮಧ್ಯ ಇರತಕ್ಕಂಥ ಒಂದು ಭೂಭಾಗ ಎಂಬ ಕಾರಣಕ್ಕೆ ಮಧ್ಯಧರ ಎಂಬ ಹೆಸರು ಬಂದಿರತಕ್ಕಂಥದ್ದು ಇರಾಕಿನಲ್ಲಿ ಬಲ್ಕ್ ಎಂಬ ಪ್ರದೇಶ ಇದೆ ಬಾಹ್ಲೀಕ ಮಹಾಭಾರತ ಯುದ್ಧದಲ್ಲಿ ಮಹಾಭಾರತದಲ್ಲಿ ರಾಮಾಯಣದಲ್ಲಿ ಕೂಡ ಈ ದೇಶದ ಉಲ್ಲೇಖ ಇದೆ ಬಾಹ್ಲೀಕ ಬಾಕ್ಲಿಕ ಎಂಬುದಾಗಿ ಚಕ್ರವರ್ತಿ ಅಶೋಕನ ಕಾಲದ ಕೂಡ ಇದೆ ಏಳು ಸಮುದ್ರ ದಾಟಿ ಬಾಹ್ಲೀಕ ದೇಶವನ್ನು ಗೆದ್ದ ಅಶೋಕ ಅಂದರೆ ಏಳು ಸಮುದ್ರ ದಾಟಿ ಇರಾಕೆ ಇದು ಬೇರೆ ಬೇರೆ ಏನೂ ಇಲ್ಲ ಅಂತ ಅದು ಇರಾಕಲ್ಲಿ ಇವತ್ತು ಕೂಡ ಭೂ ಖನನ ಮಾಡಿದರೆ ಶಿವಲಿಂಗಗಳು ಸಿಗ್ತಾವಲ್ಲಿ ಇನ್ನು ಸೈಬೀರಿಯಾ ಇವತ್ತು ರಷ್ಯಾದ ಒಂದು ಭಾಗ ಅದು ಸೈಬೀರಿಯಾ ಅಂತ ಕೇಳಿದ್ದೀರಾ ಈಗಲೂ ಆ ದೇಶದ ಜನಗಳು ಶಿಬಿರಗಳಲ್ಲಿ ವಾಸ ಮಾಡ್ತಾರೆ ಚಳಿ ತುಂಬ ಅಲ್ಲಿ ಶಿಬಿರಗಳಲ್ಲಿ ವಾಸ ಮಾಡ್ತಾರೆ ಶಿಬಿರದಿಂದ ಸೈಬೀರಿಯಾ ಬಂದಿದೆ ಅಂತ ಇದೆ ನೋಡಿ ಎರಡು ಶಬ್ದಗಳು ಶಿಬಿರ ಮತ್ತು ಸೈಬೀರಿಯಾ ಹಾಗೆ ಯವದ್ವೀಪ ಜಾವ ಆಯಿತು ಯಾ ಜಾ ಅಂತಾಗ್ತದೆ ಕನ್ನಡದಲ್ಲೂ ಕೂಡ ಅಂಥ ಶಬ್ದಗಳಿದೆ ಯಾ ಹೋಗಿ ಜ ಆಗುವಂಥದ್ದು ಅದು ಭಾಷಾಶಾಸ್ತ್ರದಲ್ಲಿ ಅದು ಹಾಗಾಗಿ ಯವ ಜವ ಜಾವ ಆಗಿದೆ ಇವತ್ತು ಬಾಲಿ ವಾಲಿ ರಾಮಾಯಣದ ಬಾಲಿಯ ನೆನಪಿನಲ್ಲಿ ಆ ದ್ವೀಪ ಇವತ್ತು ಬಾಲಿ ಅಂತಾಗಿದೆ ಅದು ಇವತ್ತು ಕೂಡ ಈಗಲೂ ಕೂಡ ಹಿಂದೂಗಳೇ ಬಹಳ ಸಂಖ್ಯೆಯಲ್ಲಿ ಇದ್ದಾರೆ ಆ ದ್ವೀಪದಲ್ಲಿ ಇಂಡೋನೇಷ್ಯಾದ ಒಂದು ಭಾಗ ಅದು ಹಾಗೆ ಸಿಂಗಾಪುರ ಸಿಂಗಾಪುರ ಅದು ಸಿಂಹಪುರ ರಾಜ ಶ್ರೀ ತ್ರಿಭುವನ ಸ್ಥಾಪನೆ ಮಾಡಿರ್ತಕ್ಕಂಥ ಸಿಂಹದ ಆಕೃತಿ ಗೋಚರಿಸಿದ್ರಿಂದ ಶುಭ ಸಂಖ್ಯಾತ ಭಾವಿಸಿ ಅವನು ಸ್ಥಾಪನೆ ಮಾಡಿದ ಊರಾಗಿದ್ದರಿಂದ ಸಿಂಹಪುರ ಅದು ಸ್ವಲ್ಪ ವಿಕಾರಾಗಿ ಅದೇ ರೂಪಾಂತರವನ್ನು ಹೊಂದಿ ಸಿಂಗಾಪುರ್ ಆಗಿದೆ ಇವತ್ತು ಅದು ಹೀಗೆ ಹೇಳ್ತಾ ಹೋದರೆ ಎಷ್ಟು ಈಗಲೂ ಕೂಡ ದಕ್ಷಿಣ ಆಫ್ರಿಕಾದಲ್ಲಿ ಮಾಲಿ ಮತ್ತು ಸುಮಾಲಿ ಇದೆ ಅದು ರಾಮಾಯಣದ ರಾವಣನ ವಂಶದ ತಾಯಿ ಕಡೆಯ ಮೂಲದ ಅವರಿಬ್ಬರು ಕೂಡ ಮಾಲಿ ಮತ್ತು ಸುಮಾಲಿ ಅಂತ ಆ ಹೆಸರಿನ ಊರುಗಳಿದ್ದಾವೆ ಅಲ್ಲಿ ಇವತ್ತು ಕೂಡ ಅಂತಂದ್ರೆ ಇದೆಲ್ಲ ಯಾಕೆ ನಾವು ಪ್ರಸ್ತಾಪ ಮಾಡ್ತಿದ್ದೇವೆ ಅಂದರೆ ಭಾರತ ಅಂದರೆ ಎಲ್ಲಿಂದ ಎಲ್ಲಿವರೆಗೆ ಇತ್ತು ಅಂತ ಇವತ್ತು ಒಂದಿಷ್ಟಕ್ಕೆ ನಾವು ಭಾರತವನ್ನು ಕರ್ಕೊಂಡು ನಾವು ಸ್ವತಂತ್ರ ಸ್ವತಂತ್ರ ಅಂತ ಹೇಳ್ಕೊಳ್ತಾ ಇದ್ದೇವೆ ಅಂತ ಆದರೆ ಅವೆಲ್ಲವೂ ನಮ್ಮ ದೇಶವೇ ನಾವು ಆಗಲೇ ಹೇಳಿದಾಗ ಈಗಿನ ಪಾಕಿಸ್ತಾನ ಬಾಂಗ್ಲಾ ಬರ್ಮಾ ಶ್ರೀಲಂಕಾ ಟಿಬೆಟ್ ಅಥವಾ ಭೂತಾನ್ ನೇಪಾಳಂತೂ ಈಗಲೂ ಕೂಡ ಪೂರ್ತಿಯಲ್ಲಿ ಹಿಂದೂ ಸಂಸ್ಕೃತಿ ಇರತಕ್ಕಂಥದ್ದು ನೇಪಾಳದಲ್ಲಿ ಜನಕಪುರಿ ಅದು ಇವೆಲ್ಲವೂ ಕೂಡ ಅದರ ಆ ಕಡೆಗೆ ಇರಾನ್ ಇರ್ಬೋದು ಇರಾಕ್ ಇರ್ಬೋದು ಅಥವಾ ಟರ್ಕಿ ಇರ್ಬೋದು ಮಂಗೋಲಿಯಾ ಇರ್ಬೋದು ಇವೆಲ್ಲವೂ ಕೂಡ ಒಂದು ಕಾಲದಲ್ಲಿ ನಮ್ಮ ಸಂಸ್ಕೃತಿಗೆ ಸಲ್ಲುವಂಥ ನಮ್ಮ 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 ಸಂಸ್ಕೃತಿಗೆ ಸೇರಿರ್ತಕ್ಕಂಥ ರಾಷ್ಟ್ರಗಳು ಅಲ್ಲೆಲ್ಲ ನಮ್ಮ ಜನರೇ ಇದ್ದಿದ್ದು ಅಥವಾ ಆ ಜನಗಳಲ್ಲಿ ನಮ್ಮ ಸಂಸ್ಕೃತಿ ಇದ್ದಿದ್ದು ಅಂತ ಆದರೆ ಇವತ್ತು ತುಂಬ ಬದಲಾವಣೆಗಳಾಗಿದೆ ಆ ದೇಶಗಳಲ್ಲಿ ನಮ್ಮ ದೇಶದ ಯಾವ ಸಂಬಂಧವೂ ಇಲ್ಲ ಆ ಜನರಿಗೆ ತಮ್ಮ ಇತಿಹಾಸದ ಅರಿವಿಲ್ಲ ತಾವು ಯಾರಾಗಿದ್ದು ಮೊದಲು ಏನಾಗಿದ್ದು ಅನ್ನೋ ಪ್ರಜ್ಞೆ ಇಲ್ಲ ಸಂಪೂರ್ಣ ಅಜ್ಞಾನದಲ್ಲಿ ಅಂಧಕಾರದಲ್ಲಿ ಮೈಮರಿವಿನಲ್ಲಿ ಆ ಜನಗಳಿದ್ದಾರೆ ಹಾಗಾಗಿ ಎಲ್ಲಿವರೆಗೆ ಅದೆಲ್ಲ ಮತ್ತು ಭಾರತವಾಗಿ ಬದಲಾಗೋದಿಲ್ವೋ ಅಲ್ಲಿವರೆಗೂ ಪೂರ್ಣ ಅಲ್ಲ ಇದೆಲ್ಲ ಭಾರತವೇ ಆಗಬೇಕು ಪುನಃ ಅಂದರೆ ಇಲ್ಲೆಲ್ಲ ನಮ್ಮ ದೇಶ ಆಳುವರೆ ಇಲ್ಲ ಈ ಎಲ್ಲ ದೇಶಗಳನ್ನು ಆಳಬೇಕು ಅಂತ ಅರ್ಥ ಅಲ್ಲ ಅದಕ್ಕೆ ಅಲ್ಲೆಲ್ಲ ಇದೇ ಸಂಸ್ಕೃತಿ ಬರಬೇಕು ಆ ಎಲ್ಲ ದೇಶಗಳ ಮೂಲ ಸಂಸ್ಕೃತಿ ಇದೇ ನಾವು ಈ ಗುರುಕುಲದಲ್ಲಿ ಯಾವ ಸಂಸ್ಕೃತಿ ಕಲಿತಾ ಇದ್ದೇವೋ ಮಕ್ಕಳೇ ಇದೇ ಸಂಸ್ಕೃತಿ ಆ ಎಲ್ಲ ದೇಶಗಳಲ್ಲಿ ಇದ್ದಿರ್ತಕ್ಕಂಥದ್ದು ಒಂದು ಕಾಲದಲ್ಲಿ ಅದರಲ್ಲಿ ಎಷ್ಟೋ ದೇಶಗಳಲ್ಲಿ ಹೇಳ ಹೆಸರೂ ಹೋಗಿದೆ ಎಷ್ಟೋ ದೇಶಗಳಲ್ಲಿ ಅರ್ಧ ಅರ್ಧ ಉಳ್ಕೊಂಡಿದೆ ಈಗ ಸಿಂಗಾಪುರದಲ್ಲಿ ಇತ್ತೀಚಿನಗೂ ಕೂಡ ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂಥ ಶಬ್ದಗಳಿದ್ದು ಈಗ ಒಂದು ಹತ್ತಿರ ನೂರು ವರ್ಷದ ಹಿಂದಿನವರೆಗೂ ಕೂಡ ತುಂಬ ಸಂಸ್ಕೃತ ಭಾಷೆಯ ಅಲ್ಲಿ ಅಂತ ಹೇಳ್ತಾರೆ ಅಲ್ಲಿ ಹಾಗೆ ಕೆಲವು ಕಡೆ ಚೂರು ಪಾರು ಉಳ್ಕೊಂಡಿದೆ ಕೆಲವು ಕಡೆ ಉಳ್ಕೊಂಡಿಲ್ಲ ಕೆಲವು ಕಡೆ ಊಹೆ ಮಾಡ್ಬೋದು ಗುರುತಿಸ್ಬೋದು ಕೆಲವು ಕಡೆ ಗುರ್ತಿಸ ಕೂಡ ಸಾಧ್ಯ ಇಲ್ಲ ಇವೆಲ್ಲವೂ ಮತ್ತೆ ಭಾರತ ಆಗಬೇಕು ಹಾಗಾಗಿ ಸ್ವಾತಂತ್ರ್ಯೋತ್ಸವ ಯಾಕೆ ಪ್ರತಿವರ್ಷವೂ ಆಚರಿಸಲ್ಪಡಬೇಕು ಅಂದರೆ ಅವತ್ತು ನಾವು ಸಂಕಲ್ಪ ಮಾಡಬೇಕು ನಮ್ಮ ಈ ಈ ಭಾರತೀಯ ಸಂಸ್ಕೃತಿಯ ಮಕ್ಕಳೆಲ್ಲರೂ ಕೂಡ ಮರಳಿ ತಮ್ಮ ಮೂಲ ಸಂಸ್ಕೃತಿಗೆ ಬರಬೇಕು ಮರಳಿ ತಮ್ಮ ಮೂಲ ಸಂಪ್ರದಾಯಕ್ಕೆ ಬರಬೇಕು ಅವರ ಆಚಾರ ವಿಚಾರ ಆಹಾರ ಸಂಸ್ಕೃತಿ ಸಂಪ್ರದಾಯಗಳು ಮತ್ತು ಆ ಸಹಸ್ರ ಹಿಂದೆ ಏನಾಗಿತ್ತೋ ಆ ರೀತಿಗೆ ಬರುವಂತೆ ಆಗಬೇಕು ಎಂಬ ಸಂಕಲ್ಪವನ್ನು ತೊಡಬೇಕು ಅನಿಸ್ಬೋದು ಇದೆಲ್ಲ ಆಗು ಹೋಗುವಂಥದ್ದು ಯಾವುದಾದ್ರೂ ಕಾಲಕ್ಕೂ ಕೂಡ ನಮ್ಮ ದೇಶದ ನಮ್ಮ ದೇಶ ಈ ದೇಶದೊಳಗೆ ಪರಿಸ್ಥಿತಿ ಹೇಗಿದೆ ಅದೆಲ್ಲ ಸರಿಯಾಗೋದು ಯಾವ ಕಾಲಕ್ಕೆ ಅಂದರೆ ಹಾಗೇನಿಲ್ಲ ನಾವು ಇಚ್ಛೆ ಪಡೋದ್ರಲ್ಲಿ ತಪ್ಪೇನೂ ಇಲ್ಲ ಕನಸು ಕಾಣುವುದಕ್ಕೆ ಖರ್ಚೇನೂ ಇಲ್ಲ ಕನಸು ಕಾಣೋದಕ್ಕೆ ಖರ್ಚಿದೆಯಾ ಆ ದೇಶಗಳಲ್ಲಿ ಮತ್ತು ನಮ್ಮ ದೇಶದ ಆ ಮೂಲ ಸಂಸ್ಕೃತಿಗೆ ಬಲಿಯಿಂದ ಕನಸು ಕಾಣೋದ್ರಲ್ಲಿ ಖರ್ಚು ಏನಿದೆ ತಪ್ಪೇನಿದೆ ಏನೂ ಇಲ್ಲ ಹಾಗಾಗಿ ಒಂದು ಇಚ್ಛೆ ಒಂದು ಸ್ವಪ್ನ ಅಲ್ಲಿಂದ ಮುಂದೆ ಒಂದು ಸಂಕಲ್ಪ ಹೀಗಾಗಬೇಕು ಹೀಗಾಗಲಿ ಅದು ಕೂಡ ಮುಂದೆ ಸಂಕಲ್ಪ ಮುಂದೆ ಪ್ರಯತ್ನಗಳು ಅದರ ನಂತರ ಆ ಪ್ರಯತ್ನ ತುಂಬ ದೃಢವಾದಾಗ ಅದಕ್ಕೆ ದೈವ ಬಲ ಕೂಡಿ ಬಂದಾಗ ಅದು ಫಲಿಸುವಂಥದ್ದು ಅಂತ ಅದು ಫಲಿಸಿಯೇ ಫಲಿಸ್ತದೆ ಒಂದಿಲ್ಲ ಒಂದು ದಿನ ಒಂದಲ್ಲ ಒಂದು ಕಾಲದಲ್ಲಿ ಆ ಎಲ್ಲ ದೇಶಗಳು ಕೂಡ ಮಾತೃ ಸಂಸ್ಕೃತಿಗೆ ಮರಳುವಂತೆ ಆಗ್ತದೆ ಅವರಿಗೆ ಅದರ ಅರಿವಿಲ್ಲ ಹಿಂದಿನ ಕಾಲದಲ್ಲಿ ಕೂಡ ಹೀಗಾಗಿತ್ತು ಯಾವುದೋ ಕಾಲದಲ್ಲಿ ಹಿರಣ್ಯಕಶ್ಯಪು ರಾಜ್ಯ ಆಡಿದ್ದುಂಟು ಇನ್ಯಾವುದೋ ಕಾಲದಲ್ಲಿ ರಾವಣ ರಾಜ್ಯ ಆಡಿದ್ದುಂಟು ಯಾವುದೋ ಕಾಲದಲ್ಲಿ ಕಂಸ ರಾಜ್ಯ ಆಡಿದ್ದುಂಟು ಆಗಲೂ ಕೂಡ ಅಂಥದ್ದ ಪರಿಸ್ಥಿತಿ ಪರಿಸ್ಥಿತಿಗಳಿದ್ದವು ಆ ಪ್ರದೇಶಗಳಲ್ಲಿ ಹಿರಣ್ಯಕಶ್ಯಪು ಎನ್ ಬಗ್ಗೆ ನಿಮ್ಮೆಲ್ಲ ಯಕ್ಷಗಾನದಲ್ಲಿ ನೋಡಿರ್ಬೋದು ಹಿರಣ್ಯಕಶಿಪು ಎಲ್ಲ ಈ ಹೋಮ ಹವನಗಳಾದರೆ ತನಗೇ ಆಹುತಿ ಕೊಡಬೇಕು ಅಂತ ಹೇಳ್ತಾ ಇದ್ದ ಅಂತ ದೇವತೆಗಳಿಗಲ್ಲ ದೇವರಿಗೂ ಅಲ್ಲ ತನಗೇ ಆಹುತಿಗಳನ್ನು ಕೊಡಬೇಕು ಅಂತ ತಾನೇ ದೇವರು ಅಂತ ಅಂದರೆ ನಮ್ಮ ಸಂಸ್ಕೃತಿಯ ಮೂಲ ಬೇರಣೆ ಕಿತ್ತ ಹಾಕಿದ್ದಂತ ಅನ್ಬೋದು ಅಂತವನು ಅಂತ ದೇವರು ಆ ದೈವೀ ಶಕ್ತಿ ಅದು ನಮ್ಮ ಇಡೀ ಸಂಸ್ಕೃತಿಯ ಒಂದು ಮೂಲ ಸ್ರೋತಿಸೋದು ಅದನ್ನೇ ಆತ ಕಡ್ದು ಹಾಕಿದ್ದ ಅನ್ನೋದು ನಾವು ನಮ್ಮದೇ ದೇಶದ ಪುರಾಣಗಳಲ್ಲಿ ಇತಿಹಾಸಗಳಲ್ಲಿ ಗಮನಿಸ್ತೇವೆ ಹಾಗಾಗಿ ಇಂಥ ಕಾಲಗಳು ಹಿಂದೂ ಕೂಡ ಅದೆಷ್ಟೋ ಬಾರಿ ಬಂದಿದ್ದಾವೆ ಈಗ ಮತ್ತೊಮ್ಮೆ ಬಂದಿದೆ ಹಾಗಾಗಿ ಪೂರ್ಣ ಸ್ವಾತಂತ್ರ್ಯ ಒಂದು ಕಾಲದಲ್ಲಿ ಯಾವುದೆಲ್ಲ ಭಾರತವಾಗಿತ್ತು ಆ ಎಲ್ಲವೂ ಕೂಡ ಮತ್ತೆ ಮರಳಿ ಭಾರತವಾಗುವಂತೆ ಮತ್ತು ಈಗ ನಾವು ಎಷ್ಟನ್ನು ಭಾರತ ಅಂತ ಕರಿತಾ ಇದ್ದೇವೋ ಅದರಲ್ಲಿ ಭಾರತ ಪೂರ್ಣವಾಗಿ ಬರುವಂತೆ ಈಗಿನ ಹಾಗಲ್ಲ ಈಗ ಎಷ್ಟು ಮಾತ್ರಕ್ಕೂ ಭಾರತದಲ್ಲಿ ಭಾರತೀಯತೆ ಅದು ಮುಖ್ಯವಾಗಿ ಇಲ್ಲ ಪ್ರಧಾನವಾಗಿ ಇಲ್ಲ ನಾವು ಆಗಲೇ ಹೇಳೋದು ತಂತ್ರ ಪ್ರಧಾನ ಸಿದ್ಧಾಂತಿ ಸ್ವತಂತ್ರ ತನ್ನತನಕ್ಕೆ ಪ್ರಾಶಸ್ತ್ಯ ಅದಿಲ್ಲ ನಮ್ಮ ದೇಶದ ಸಂವಿಧಾನ ಹೇಗಿದೆ ಅಂದರೆ ಇಂಡಿಯಾ ದಟ್ ಇಸ್ ಭಾರತ್ ಈ ಸಂವಿಧಾನ ದೇಶದ ಹೆಸರನ್ನು ಹೇಳುವಾಗ ಮೊಟ್ಟ ಮೊದಲ ಇಂಡಿಯಾ ಅಂತ ಕರೆದಿದೆ ಆಮೇಲೆ ದಟ್ ಇಸ್ ಭಾರತ್ ಅದು ಆ ಹೆಸರು ಆಮೇಲೆ ಬಂದಿದೆ ಅಂದರೆ ಆ ಒಂದು ವಾಕ್ಯ ಇದೆಯಲ್ಲ ಇಡೀ ದೇಶ ಯಾವ ಮನಸ್ಥಿತಿ ಇರಿದೆ ಇವತ್ತು ಇಡೀ ದೇಶದ ಒಂದು ಮೈಮರವು ಆ ಅಜ್ಞಾನ ಅಂಧಕಾರ ಎಂಥದ್ದು ಎಂಬುದನ್ನು ಎತ್ತಿ ತೋರಿಸುವಂಥದ್ದು ಹಾಗಾಗಿ ನಾವು ಮೊದಲು ಭಾರತರು ಹೆಸರು ಹೇಳಕ್ ಪರದೆ ನಮ್ಮನ್ನು ಹಿಂದೂಗಳು ಅಂತಂದಿರ್ಬೋದು ಇಂಡಿಯಾ ಅಂತಂದಿರ್ಬೋದು ಈ ದೇಶಕ್ಕೆ ಅದೆಲ್ಲ ಉಚ್ಚಾರ ಮಾಡಲಿಕ್ಕೆ ಬರದೇ ಆದವ್ರ ಅವಸ್ಥೆ ಸಿಂಧು ಅನ್ಲಿಕ್ಕೆ ಬರದೆ ಹಿಂದೂ ಅಂತ ಆಯ್ತದು ಆ ಹಿಂದೂ ಹೋಗಿ ಅದೇ ಮುಂದುವರೆದು ಇಂಡಸ್ ಇಂಡಿಯಾ ಹೀಗೆಲ್ಲ ಆಯಿತು ಅದೆಲ್ಲ ಯಾರಿಗೆ ನಾಲಿಗೆ ಹೊರಡೋದಿಲ್ಲ ಅವ್ರ ಕಡೆಯಿಂದ ಉಚ್ಚಾರವಾಗಿರ್ತಕ್ಕಂಥದ್ದು ಹಾಗಾಗಿ ನಾವು ಮತ್ತೆ ನಮ್ಮತನಕ್ಕೆ ಮರಳುವಂತೆ ಆಗಬೇಕು ಹಾಗಾಗಿ ನಾವೆಲ್ಲ ಗುರುಕುಲದ ವಿದ್ಯಾರ್ಥಿಗಳಿರ್ಬೋದು ಅಥವಾ ಮಠದ ವಿದ್ಯಾರ್ಥಿಗಳು ಇಲ್ಲಿ ಸಭೆಯಲ್ಲಿ ಇರ್ತಕ್ಕಂಥ ಶಿಷ್ಯರ ಭಕ್ತರು ನಾವೆಲ್ಲರೂ ಕೂಡ ಶ್ರೀಮಠಕ್ಕೆ ವಿದ್ಯಾರ್ಥಿಗಳೇ ಶ್ರೀಮಠಕ್ಕೆ ಶಿಷ್ಯರೇ ನಾವೆಲ್ಲ ಆ ಸಂಕಲ್ಪವನ್ನು ತೊಡಬೇಕು ಅದು ಎಲ್ಲಿಂದ ಪ್ರಾರಂಭ ಆಗಬೇಕು ಅಂದರೆ ಮೊಟ್ಟ ಮೊದಲು ನಾವು ನಮ್ಮ ಮನೆ ಭಾರತೀಯ ಆಗಬೇಕು ನಮ್ಮ ಬದುಕು ನಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ಭಾರತೀಯತೆಯನ್ನು ತಂದುಕೊಳ್ಬೇಕು ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದು ಕೂಡ ಹಾಗೆ ಆಗ ಸ್ವದೇಶಿ ಚಳುವಳಿ ಬಹಳ ಜೋರಾಗಿ ನಡೆದಿತ್ತು ಒಂದು ಕಾಲದಲ್ಲಿ ಈ ಚರಕ ಚರಕದ ಚರಕ ಯಾವುದಕ್ಕೆ ಸಂಕೇತ ಅದು ಅದೇ ಸ್ವದೇಶಿ ಅಂತ ಅದಕ್ಕೆ ಪ್ರತೀಕವಾಗಿದ್ದದ್ದು ಆ ಚರಕ ಅಂತ ಹಾಗಾಗಿ ನಾವು ಕೂಡ ಸಾಧ್ಯವಾದಷ್ಟು ನಮ್ಮ ಎಲ್ಲ ನಾವೇನೇನು ಬಳಕೆ ಮಾಡ್ತೇವೆ ಹೇಗೆ ಬದುಕ್ತೆ ಅಲ್ಲೆಲ್ಲ ಭಾರತೀಯತೆ ಅಂತ ತಂದ್ಕೊಳ್ಬೇಕು ನಮ್ಮ ಮನೆ ಕೂಡ ಪೂರ್ತಿ ಭಾರತೀಯ ಆಗಬೇಕು ಸಮಾಜ ಭಾರತೀಯ ಆಗಬೇಕು ರಾಜ್ಯ ರಾಷ್ಟ್ರ ಎಲ್ಲ ಭಾರತೀಯ ಆಗಬೇಕು ಅದರ ಛಾಯೆ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಬಿದ್ದು ಅವರು ಭಾರತೀಯತೆ ಕಡೆ ಹೊರಳುವಂತೆ ಆಗಬೇಕು ಭಾರತೀಯತೆಗೆ ಬರಬೇಕು ಇದಕ್ಕೆ ಶಕ್ತಿ ಬರಬೇಕು ಈ ರಾಷ್ಟ್ರಕ್ಕೆ ದೊಡ್ಡ ಶಕ್ತಿ ಬಂದಾಗ ಇರತಕ್ಕಂಥ ನಮ್ಮವರನ್ನು ಮತ್ತೆ ನಮ್ಮ ಮೂಲ ಸ್ವತಸ್ಯಕ್ಕೆ ಕರೆತರಲಿಕ್ಕೆ ಮರಳಿ ಕರೆತರಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತದೆ ಹಾಗಾಗಿ ಶಕ್ತಿ ತುಂಬ ಬರಬೇಕು ಅದಕ್ಕಾಗಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ತೊಡೋಣ ಹಾಗೆ ಈ ಪುಣ್ಯ ಧರಿತಿಯಲ್ಲಿ ಪ್ರಾರ್ಥನೆ ಕೂಡ ಮಾಡೋಣ ನಮಗೆ ನೀನು ಶಕ್ತಿ ಕೊಡಬೇಕು ಅಂತ ಈ ದೇಶದ ಮಣ್ಣಿನಲ್ಲಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಇದೆ ಇಲ್ಲಿ ಹುಟ್ಟಿದವರೆಲ್ಲ ಅನೇಕರು ಮಹಾಪುರುಷರಾಗಿದ್ದಾರೆ ಅವತಾರ ಅಂತ ಅನ್ಸ್ಕೊಂಡಿದ್ದಾರೆ ಅಂಥವರಿಗೆಲ್ಲ ಜನ್ಮ ಕೊಟ್ಟಿರ್ತಕ್ಕಂಥ ಭೂಮಿ ಇದು ನಾವು ಯಾವಾಗಲೂ ನೆನಪು ಮಾಡಿಕೊಡ್ತಾ ಇರ್ತೇವೆ ಈಗ ಬೇರೆ ಬೇರೆ ದೇಶಗಳಲ್ಲಿ ಕ್ರಿಸ್ತ ಹುಟ್ಟಿದ ಒಂದು ಜಾಗ ಸ್ಥಳ ಇದೆ ಅಥವಾ ಮಹಮ್ಮದ್ ಪೈಗಂಬರ ಹುಟ್ಟಿದ ಸ್ಥಳ ಇದೆ ಅವರಲ್ಲಿ ಯಾರು ಅಂದ್ರೆ ದೇವದೂತರು ಅವರೆಲ್ಲರೂ ಕೂಡ ಅಂತ ಭಗವಂತನಲ್ಲಿ ಸಂಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ ಶ್ರೇಯಸ್ಸನ್ನು ಹಾರೈಸ್ತೇವೆ ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತಿದೆ ಹರೇರಾಮ